ನಮಸ್ಕಾರ. ಆ ದೇವಾನು ದೇವತೆಗಳಿಗೆ ಈ ಕಾಮ ಅನ್ನೋದು ಬಿಟ್ಟಿಲ್ಲ, ಅಂಥ ದೇವರುಗಳಿಗೆ ಈ ಕಾಮದ ಬಯಕೆನೇ ಬಿಟ್ಟಿಲ್ಲ, ಕಾಮಾಸಕ್ತಿನೇ ಬಿಟ್ಟಿಲ್ಲ. ಇನ್ನು ಪ್ರಾಣಿ ಪಶು ಪಕ್ಷಿಗಳಿಗೆ ಕೀಟಗಳಿಗೆ ಈ ಒಂದು ಕಾಮ ಒಂದು ಸೆಕ್ಸ್ ರಿಲೇಟೆಡ್ಸು ಬಯಕೆಗಳೇ ಬಿಟ್ಟಿಲ್ಲ ಅಂದರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ಮನುಷ್ಯರಿಗೆ ಬಿಡುತ್ತಾ? ಸಾಧ್ಯನೇ ಇಲ್ಲ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಕಾಮದ ದೃಷ್ಟಿಯಿಂದನೇ ನೋಡ್ತಾರೆ. ಮನಸ್ಸಿನಲ್ಲಿ ವಿಪರೀತ ಕಾಮ ಜಾಸ್ತಿ ಇರುತ್ತೆ. ಹೆಂಗಪ್ಪ ಕಂಡಿಡಿಯೋದು ಇವ್ರನ್ನ ಅಂತಂದರೆ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ್ಯಾವ ರಾಶಿ ನಕ್ಷತ್ರ ಅಂದರೆ, ಎಸ್, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಮಿಥುನ ರಾಶಿ ಆರಿದ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರ ಅಂತೀವಿ, ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ, ವೃಷರ ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ. ಖಂಡಿತವಾಗ್ಲೂ ನೂರಕ್ಕೆ twenty percent of the peoples, ಖಂಡಿತವಾಗ್ಲೂ ನೂರಕ್ಕೆ twenty percent of the peoples ಈ ರಾಶಿ ನಕ್ಷತ್ರದವರಿಗೆ ವಿಪರೀತ ಮನಸ್ಸಿನಲ್ಲಿ ಕಾಮದ ಬಯಕೆ ಜಾಸ್ತಿ ಇದ್ದೇ ಇರುತ್ತೆ. ಇದನ್ನು ಹೆಂಗಪ್ಪ ಕಂಡುಹಿಡಿಯೋದು ಅಂತಂದರೆ, ನೋಡ್ರಿ, ಈ ಜಾತಕದಲ್ಲಿ ಎಸ್ಪೆಷಲಿ ಐದನೇ ಮನೆ ಏಳನೇ ಮನೆಯಲ್ಲಿ ಅತಿ ಹೆಚ್ಚು ಗ್ರಹಗಳು ಕುತ್ಕೊಂಡಿದ್ರೆ, ಐದನೇ ಮನೆ ಪ್ರೀತಿ ಪ್ರೇಮದ ಮನೆ, ಪ್ರಣಯದ ಮನೆ, ಐದನೇ ಮನೆ ಲವ್ವಿನ ಮನೆ, ಐದನೇ ಮನೆ ಕ್ರಶ್ಶಿನ ಮನೆ, ಐದನೇ ಮನೆ ಆಸೆಗಳ ಮನೆ, ಐದನೇ ಮನೆ ಹುಡುಗಿರಿಂದೆ ಹೋಗೋ ಹುಚ್ಚು. ಮತ್ತು ಈ ಎಸ್ಪೆಷಲಿ ಏಳನೇ ಮನೆ ಲಗ್ನಕ್ಕೆ ಆಪೋಸಿಟ್ ಮನೆ, ಏಳನೇ ಮನೆ ಸಂಗಾತಿಯ ಮನೆ, ಲೈಂಗಿಕ ಆಸಕ್ತಿ ಕೊಡುವ ಮನೆ. ಮತ್ತು ಯಾರ ಜಾತಕದಲ್ಲಿ ಲಗ್ನದಿಂದ ಎಂಟನೇ ಮನೆಯಲ್ಲಿ ಶುಕ್ರ ರಾಹು ಸ್ಥಿತವಾಗಿದ್ದರೆ, ಶುಕ್ರ ಇದ್ದು ರಾಹು ಇದ್ದು ಶುಕ್ರ ರಾಹು ಸ್ಥಿತವಾಗಿದ್ದರೆ ಇವೆಲ್ಲ ತುಂಬ ಆಸೆಗಳು ಬಯಕೆಗಳು ಅತಿ ಹೆಚ್ಚು ಇರುತ್ತೆ. ಇನ್ನೊಂದು, ಈ ಚಂದ್ರದಶೆ, ರಾಹು ದಶೆ, ಬುಧ ದಶೆ, ಶುಕ್ರ ದಶೆ ನಡೆಯುವ ಸಂದರ್ಭದಲ್ಲಿ ದಶಾ ಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿ ಒಳಗಡೆ ಚಂದ್ರ ಮನಸ್ಸಿನ ಕಾರಕ, ರಾಹು ಟ್ರಿಗರ್ ಕಾರಕ, ಆಸೆ ಕಾರಕ, ಬುಧ ಬುದ್ಧಿಕಾರಕ, ಶುಕ್ರ ವೀರ್ಯಕಾರಕ, ಲೈಂಗಿಕ ಕಾರಕ ಅಂತ ಹೇಳ್ತೀವಿ. ಈ ದಶಾ ಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿ ಬಂದಾಗ ಮತ್ತು ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದಿದ್ದರೆ ಖಂಡಿತವಾಗ್ಲೂ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್, ಲವ್ವಲ್ಲಿ ಬೀಳೋದು, ಕ್ರಶ್ಶು, ಇನ್ಫ್ಯಾಕ್ಚುಯೇಷನ್ಸು ಆ ರೀತಿ ಆಗ್ತಾ ಇರುತ್ತೆ. ಅತಿ ಹೆಚ್ಚು ಗ್ರಹಗಳು ಐದು ಏಳನೇ ಮನೆಯಲ್ಲಿ ಕುತ್ಕೊಂಡಾಗ ಈ ರೀತಿ ಖಂಡಿತವಾಗ್ಲೂ ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ನೋಡ್ರಿ, ಮನಸ್ಸಿನೊಂದು ಕಂಟ್ರೋಲ್ ಮಾಡ್ಕೊಂಬಿಟ್ರೆ, ಸ್ಪಿರಿಚುವಲ್ ಲೆವೆಲ್ಗೆ ಹೋಗ್ಬಿಟ್ರೆ, ಆಧ್ಯಾತ್ಮಿಕದ ಕಡೆ ಒಲವು ಬೆಳೆಸ್ಕೊಂಬಿಟ್ರೆ ಈ ಒಂದು ಕಾಮದ ಬಯಕೆನ ಕಂಟ್ರೋಲ್ ಮಾಡ್ಬೋದು, ಇನ್ನೊಬ್ಬರನ್ನ ಕಾಮದ ದೃಷ್ಟಿಯಿಂದ ನೋಡೋದು ಕಂಟ್ರೋಲ್ ಮಾಡ್ಬೋದು. ಅದು ಎಂಟನೇ ಮನೆ, ಹನ್ನೆರಡನೇ ಮನೆ ನೋಡಿ, ಎಂಟು ಹನ್ನೆರಡು ರಾಂಗ್ ರೂಟಿಗೂ ಕರ್ಕೊಂಡೋಗುತ್ತೆ, ಎಂಟು ಹನ್ನೆರಡು ಸ್ಪಿರಿಚುವಲ್ ಲೆವೆಲ್ಗೂ ಕರ್ಕೊಂಡೋಗುತ್ತೆ. ನೀವು ಯಾವ ರೀತಿ ತೊಗೊತೀರೋ ಅದ್ರ ಮೇಲೆ ಡಿಪೆಂಡೆನ್ಸಿ ಆಗಿರುತ್ತೆ. ನೂರಕ್ಕೆ twenty percent of the peoples ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಕಾಮದ ಬಯಕೆ ಜಾಸ್ತಿ ಇದ್ದೇ ಇರುತ್ತೆ. ಅದರಲ್ಲೂ ಹದಿನೆಂಟನೇ ವಯಸ್ಸಿನಿಂದ ಮೂವತ್ತೇಳನೇ ವಯಸ್ಸಿನೊಳಗಡೆ ಖಂಡಿತವಾಗ್ಲೂ ಇದು ಅತಿ ಹೆಚ್ಚು ಹೆಚ್ಚಾಗಿರುತ್ತೆ. ಕಾಮದ ದೃಷ್ಟಿಯಿಂದ ಹಿಂಗೇ ನೋಡ್ತಾ ಇರ್ತಾರೆ, ಕೆಕ್ಕರ್ಸ್ಕೊಂಡು ನೋಡ್ತಾ ಇರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.